ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ ವಿಶೇಷ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಸೊ ಇವತ್ತು friendship day. So friendship day celebration ಕೂಡ ನಮ್ಮ ಲೇಔಟಲ್ಲಿ ಸೇರ್ಕೊಂಡು ಎಲ್ಲರೂ ಸೇರಿ ಇವತ್ತು ಸೆಲೆಬ್ರೇಷನ್ ಮಾಡ್ತಾ ಇದ್ದೇವೆ. ಸೊ ಬರ್ರಿ, ಆ ಸೆಲೆಬ್ರೇಷನ್ ಹೆಂಗಿರ್ತೈತಿ ಏನು ಅಂತ ಹೇಳ್ತೀನಿ. ಮತ್ತು ಫ್ರೆಂಡ್ಶಿಪ್ ಅನ್ನೋದು ಒಂದು ಒಡನಾಟ ಅಂತೂ ಅಲ್ಲ. ಸೊ ಎರಡು ಮನಸ್ಸುಗಳ, ಅಂದರೆ ಮನಸ್ಸನ್ನು ಆಳವಾಗಿ ಅವ್ರ ಮನಸ್ಸಲ್ಲಿ ಏನಿದೆ ಏನಿಲ್ಲ ಅಂತ ಹೇಳಿ ಅರ್ಥ ಮಾಡ್ಕೊಳ್ಳೋ ಒಂದು ಸಂಬಂಧ ಅಂತ ನನ್ನ ಅಭಿಪ್ರಾಯ. ಒಬ್ಬರ ಭಾವನೆಗಳನ್ನು ಇನ್ನೊಬ್ಬರು ಅದನ್ನು ಅರ್ಥ ಮಾಡಿಕೊಂಡು ಸೊ ಅದನ್ನು ಒಳ್ಳೆ ರೀತಿಯಲ್ಲೇ ತಗೊಳ್ಳೋದು. ಸೊ ಮತ್ತು ಅವರ ಭಾವನೆಗಳು, ಅವರ ಕಷ್ಟಗಳು, ಅವರ ಸುಖಗಳನ್ನು ಇಬ್ಬರು ಒಬ್ಬರು ಒಬ್ಬರಿಗೊಬ್ಬರು ಮನಸ್ಪೂರ್ವಕವಾಗಿ ಹಂಚ್ಕೊಳ್ಳೋದು. ಸೊ ಇದು ಫ್ರೆಂಡ್ಶಿಪ್ ಅಂತ ಹೇಳ್ತೀನಿ. ಅಷ್ಟೇ ಅಲ್ಲದೆ ಫ್ರೆಂಡು ಅಂತ ಬಂದು ಬಂದರೆ ಯಾರು ನಮ್ಮ ಕಷ್ಟ ಸುಖದಲ್ಲಿ ನಮ್ಮ ಜೊತೆಗಿರ್ತಾರೆ, ನಮ್ಮ ಕಷ್ಟನ ಯಾರು ಅರ್ಥ ಮಾಡಿಕೊಂಡು, ಸೊ ನಾವು ಕೆಳಗೆ ಬಿದ್ದಾಗ ನಮ್ಮ ಹೆಗಲಿಗೆ ಕೈ ಹಾಕಿ ಜೊತೇಲಿ ನಾನು ಇರ್ತೇನೆ ಅನ್ನೋ ಒಂದು ಭರವಸೆ ಕೊಡ್ತಾರೆ ನೋಡಿ, ಅವರೇ ಫ್ರೆಂಡ್ ಅವರೇ ಫ್ರೆಂಡ್ ಅಂತ ಹೇಳ್ತೀನಿ. ಸೊ ನನ್ನ ನಂಗೆ ನಾನೀಗ ಎಷ್ಟು ಫ್ರೆಂಡ್ಸ್ನ ಗಳಿಸಿದ್ದೀನಿ ಅಂತ ಹೇಳಿದರೆ ಸುಮಾರು ಜನನ ಫ್ರೆಂಡ್ಸ್ನ ಗಳಿಸಿದ್ದೀನಿ. ಸುಮಾರು ಜನ ಫ್ರೆಂಡ್ಸ್ ಕೂಡ ಇದ್ದರು. ಸೊ ಇದ್ದಾರೆ ಅವರು ಫ್ರೆಂಡ್ಸ್ ಎಲ್ಲರೂ ಇದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಅದೊಂದು ಏನೋ ಒಂದು ಬಾಂಡಿಂಗು. ಸೊ ಮತ್ತು ನಮ್ಮ ಕಷ್ಟಗಳು ಏನೇ ಇದ್ದರೂ ನಾವು ಅವ್ರ ಜೊತೆ ಶೇರ್ ಮಾಡ್ಕೊತೀವಿ ಅಂತ ಅನ್ನೋರನ್ನ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ತಾರೆ. ಸೊ ಅವ್ರವ್ರಿಗೆ ಅವ್ರವ್ರದ್ದೇ ಆದ ಒಬ್ಬೊಬ್ಬರು ಬೆಸ್ಟ್ ಫ್ರೆಂಡ್ಸ್ ಇದ್ದೇ ಇರ್ತಾರೆ. ಸೊ ಅದೇ ಥರ ನನಗೂ ಕೂಡ ಚೈಲ್ಡ್ಹುಡ್ಡಲ್ಲಿ ಫ್ರೆಂಡ್ಸ್ ಇದ್ದರು, ಜೊತೆಯಲ್ಲೇ ಬೆಳೆದು ಬಂದಿರೋ ಫ್ರೆಂಡೂ ಇದ್ದರು. ಸೊ ಅದಾದಮೇಲೆ ಅಷ್ಟಕ್ಕಷ್ಟೇ, ಅವಾಗ ಅಷ್ಟು ತಿಳುವಳಿಕೆ ಇರ್ತಿರಲಿಲ್ಲ. ಅದಾದಮೇಲೆ ಭಾವನೆಗಳು, ನಮ್ಮ ಕಷ್ಟಗಳು, ಸುಖಗಳನ್ನು ಶೇರ್ ಮಾಡ್ಕೊಳೋಕೆ ಸಿಕ್ಕಂಥ ಫ್ರೆಂಡು ಅಂತ ಹೇಳಿದರೆ ರಾಜುನೇ. ಸೊ ರಾಜು ಅಂತ ಅಂದರೆ ಈ ಗಂಡ ಆಗಿದ್ದಾನೆ ಅನ್ನೋ ಕಾರಣಕ್ಕಂತೂ ನಾನು ಹೇಳ್ತಿಲ್ಲ. ಸೊ ನಮ್ಮಿಬ್ಬರ ನಡು ಗಂಡ ಹೆಂಡತಿ ಅನ್ನೋ ಸಂಬಂಧಕ್ಕಿಂತನೂ ನಾವಿಬ್ಬರು ಒಳ್ಳೆ ಫ್ರೆಂಡ್ ಆಗಿಯೇ ಇರೋದು. ಸೊ ಅದೊಂಥರ ಗಂಡ, ಅವ್ನು ನನ್ನ ಗಂಡ, ನಾನು ಅವನ ಹೆಂಡತಿ. ಸೊ ಅನ್ನೋ ನಮ್ಮಿಬ್ಬರ ನಡುವೆ ಆ ಥರ ಯಾವ ಗ್ಯಾಪ್ ಆಗಲಿ ಅಥವಾ ಆ ಥರ ರೆಸ್ ರೆಸ್ಪೆಕ್ಟ್ ಕೊಡೋದಾಗಲಿ, ಸೊ ಆ ಥರ ಯಾವ ಬಾಂಡಿಂಗ್ನೂ ಇಲ್ಲ. ನಮ್ಮಿಬ್ಬರ ನಡುವಿರೋದು ಫ್ರೆಂಡ್ ಫ್ರೆಂಡ್ಸು, ಫ್ರೆಂಡ್ಶಿಪ್ಪೇ. ಸೊ ಈಗಲೂ ಕೂಡ ರಾಜು ಅವ್ನ ನಂಬರ್ ನನ್ನ ನಂಬರ್ನ ಅವನ ಮೊಬೈಲಲ್ಲಿ ಬೆಸ್ಟ್ ಫ್ರೆಂಡ್ ಅಂತಲೇ ಸೇವ್ ಮಾಡ್ಕೊಂಡಿದ್ದಾನೆ.
ನಮ್ಮ ಫ್ರೆಂಡ್ಶಿಪ್ ಬಂದುಬಿಟ್ಟು ನಾನು ಎರಡು ಸಾವಿರ ಎರಡರಲ್ಲಿ ಹೈಸ್ಕೂಲಿಗೆ ಹೋಗಿದ್ದೆ, ಏಳ್ತಿಗೆ ಹೋಗಿದ್ದು. ಸೊ ಆವಾಗಿಂದ ಇಲ್ಲಿವರೆಗೂ ಅಂದರೆ ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷದ ಸ್ನೇಹ ನಂದು ಮತ್ತು ರಾಜು, ಅಂದರೆ ನಂದು ಮತ್ತು ನಮ್ಮ ಮನೆಯವ್ರದ್ದು. ಸೊ ನನ್ನ ಫ್ರೆಂಡು ಅಂತ ನನ್ನ ಅಂದರೆ ಸುಮಾರು ಜನ ಇರ್ತಾರೆ, ಈಗ ಪರ್ಟಿಕ್ಯುಲರಾಗಿ ಇವ್ರನ್ನೇ ತಗೋಬೇಕು ಇವ್ರನ್ನೇ ಅಂತ ಹೇಳೋಕ್ಕಾಗಲ್ಲಲ್ಲ. ಸೊ ನನ್ನ ಬೆಸ್ಟ್ ಫ್ರೆಂಡು, ಕ್ಲೋಸ್ ಫ್ರೆಂಡು, ನನ್ನ ಆತ್ಮೀಯ ಗೆಳೆಯ ಅಂತ ಹೇಳಬೇಕು ಅಂತ ಹೇಳಿದರೆ ನನ್ನ ಕಷ್ಟ ಸುಖ ಏನಿದ್ರೂ ನಾನು ಶೇರ್ ಮಾಡ್ಕೊತೀನಿ ಅಂತ ಹೇಳಿದರೆ ಅದು ರಾಜುನೇ. ಸೊ ಇನ್ ಚೈಲ್ಡ್ಹುಡ್ ಫ್ರೆಂಡಿಂದ ತಗೋಬೇಕು ಅಂತ ಹೇಳಿದರೆ ಅವಳು ರೂಪ ಅಂತಲೇ ಹೇಳ್ತೀನಿ ನಾನು. ಸೊ ಇವತ್ತಿನ ಫ್ರೆಂಡ್ಶಿಪ್ ಡೇ ಸೆಲೆಬ್ರೇಷನ್ ಕೂಡ ಹೋಗ್ತೀನಿ ಈಗ, ಮಾಡಬೇಕೀಗ. ಸೊ ಈ ಥರ ಫ್ರೆಂಡ್ ಅಂದರೆ ಏನು, ಫ್ರೆಂಡ್ಶಿಪ್ ಅಂದರೆ ಏನು ಅಂಥೇಳಿ ನನ್ನ ಪ್ರಕಾರ ಇಷ್ಟು. ಸೊ ನಿಮ್ಮ ಪ್ರಕಾರ ಏನು ಅಂಥೇಳಿ ನೀವು ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಸೊ ಮತ್ತು ಇವತ್ತು ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ ಸಿಸ್ಟರ್ಸ್ ಡೇ ಅಂತ. ಆ್ಯಕ್ಚುಲಿ ನನಗೆ ಸಿಸ್ಟರ್ಸ್ ಡೇ ಅಂತ ಹೇಳಿ ಗೊತ್ತಾಗಿದ್ದೆ ಈಗ, ಅಕ್ಕ ತಂಗಿಯರ ದಿನ ಅಂತ ಹೇಳಿ. ಸೊ ನನ್ನೆಲ್ಲ ಮುದ್ದು ಅಕ್ಕ ತಂಗಿಯರಿಗೂ ಹ್ಯಾಪಿ ಸಿಸ್ಟರ್ಸ್ ಡೇ. ಸೊ ಗೊತ್ತಿರಲಿಲ್ಲ ಇದು ಫ್ರೆಂಡ್ಶಿಪ್ ಡೇ ಅನ್ನೋ ಒಂದು, ಇವತ್ತು ಅದ್ರಲ್ಲಿ ಸಂಡೇ ಒಂದು ಬಂದ್ಬಿಟ್ಟೈತಿ, ಕೆಲಸದಲ್ಲೇನೋ ಬ್ಯುಸಿ ಆಗಿಬಿಟ್ವಿ, ಹಾಗಾಗಿ ಇವತ್ತು ಸಿಸ್ಟರ್ಸ್ ಡೇ ಅನ್ನೋದು ಕೂಡ ನೆನಪಾರ್ಬಿಟ್ಟಿತ್ತು. ಸೊ ನನ್ನೆಲ್ಲ ಮುದ್ದು ಅಕ್ಕ ತಂಗಿಯರಿಗೂ ಹ್ಯಾಪಿ ಸಿಸ್ಟರ್ಸ್ ಡೇ. ಸೊ ಬರ್ರಿ, ಮುಂದೆ ಏನು ಸೆಲೆಬ್ರೇಷನ್ ಇರ್ತೈತಿ ಏನಿಲ್ಲ ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಏನಾರ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸೊಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ನಿಮ್ಮ ಜೊತೆ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ.
ಅಂದರೆ ಮಂತ್ಲಿ ನಾವು ಚೀಟಿದು ಕಿಟ್ಟಿ ಪಾರ್ಟಿ ಅಂತ ಹೇಳಿ ಮಾಡ್ತೇವಲ್ಲ, ಸೊ ಅದು ಏನಾಯಿತು ಅಂತ ಹೇಳಿದ್ರೆ ನಾವು ಹತ್ತು ತಾರೀಕು ಒಳಗಡೆನೇ ಮಾಡಿಬಿಡ್ತೇವೆ. ಹಾಗಾಗಿ ಇವತ್ತು ಫ್ರೆಂಡ್ಶಿಪ್ ಡೇನು ಬಂದೈತಿ, ಸಂಡೇನೂ ಐತಿ. ನೆಕ್ಸ್ಟ್ ಸಂಡೇ ಅಂತ ಹೇಳಿದ್ರೆ ಹತ್ತು ತಾರೀಕು ಬರ್ತೈತಿ. ಸೊ ಹಂಗಾಗಿ ಅವರು ಆ ಅಕ್ಕ ಇವತ್ತೇ ಮಾಡೋಣ ಅಂತ ನಿನ್ನೆ ಹೇಳಿದರು. ಸೊ ಹಾಗಾಗಿ ಇವತ್ತು ಫ್ರೆಂಡ್ಶಿಪ್ ಡೇನು ಇತ್ತಲ್ಲ, ಹಾಗೆ ಒಂದು ಕೇಕ್ನ ತೊಗೊಬಂದು ಎಲ್ಲರೂ ಸೇರಿ ಸೆಲೆಬ್ರೇಷನ್ ಮಾಡೋಣ ಅಂಥೇಳಿ ಮಾತಾಡ್ಕೊಂಡ್ವಿ. ಸೊ ಹಾಗಾಗಿ ಇವತ್ತಿಂದ ಏನು ಈ ಪಾರ್ಟಿ ಇದ್ದಿದ್ದು ರೇಖಾ ಅಕ್ಕ ಅಂತ ಹೇಳಿ. ಸೊ ಇಲ್ಲೇ ನಮ್ಮ ಲೇಔಟಲ್ಲೇ ಹಳೆ ಮನೆ ಇತ್ತಲ್ಲ, ಹಳೆ ಮನೆ ಇರೋ ಲೈನಲ್ಲೇ ಅಕ್ಕನ ಮನೆಯೂ ಇರೋದು. ಅಕ್ಕನ ಮನೆ ಈಗ ರೀಸೆಂಟಾಗಿ ಒನ್ ಇಯರ್ ಆಯಿತು, ಅಂದರೆ ಆಗಸ್ಟ್ ಹದಿನೆಂಟು, ಲಾಸ್ಟ್ ಇಯರ್ ಆಗಸ್ಟ್ ಹದಿನೆಂಟಕ್ಕೆ ಮನೆ ಓಪ್ನಿಂಗ್ ಆಗಿದ್ದು. ಸೊ ನಾಳೆ ಆಗಸ್ಟ್ ಹದಿನೆಂಟಕ್ಕೆ ಅಕ್ಕನ ಮನೆ ಓಪ್ನಿಂಗ್ ಆಗಿ ಒಂದು ವರ್ಷ ಆಯಿತು. ಸೊ ಮನೆ ತುಂಬ ಚೆನ್ನಾಗಿ ಡೂಪ್ಲೆಕ್ಸ್ ಕಟ್ಟಿದಾಳೆ ಅಕ್ಕ. ಮನೆ ಓಪ್ನಿಂಗಿಗೆ ಹೋಗಿದ್ವಿ, ಬಟ್ ನಾ ಟೈಮಲ್ಲಿ ವಿಡಿಯೋ ಗಿಡಿಯೋ ಏನೂ ಮಾಡ್ಕೊಳ್ಳಿಲ್ಲ, ಲೇಟಾಗಿ ಹೋಗಿದ್ದೆ ಅಂಥೇಳಿ. ಸೊ ಆರೆಂಜ್ ಕಲರ್ ಡ್ರೆಸ್ ಹಾಕಿದ್ದಾರೆ ನೋಡಿ, ಅವರೇ ರೇಖಾ ಅಕ್ಕ ಅಂತ. ಅವ್ರು ಬಂದುಬಿಟ್ಟು ನಮ್ಮ ಉತ್ತರ ಕರ್ನಾಟಕದ ಕೊಟ್ಟೂರಿನವರು ಅಂತ ನನಗೆ ಗೊತ್ತಿರೋದಷ್ಟೇ. ಸೊ ಹೋದ್ವಿ, ಹೋದ ತಕ್ಷಣ ಅಕ್ಕ ಕೇಕೆಲ್ಲ ತರಿಸಿದ್ಲು. ಸೊ ಹೋಗಿ ಕೇಕೆಲ್ಲ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿದ್ವಿ. ಎಲ್ಲ ಲೇಔಟ್ರೆಲ್ಲ ಸೇರಿಕೊಂಡು ನೋಡಿರ್ತೀರ ಆಲ್ಮೋಸ್ಟ್ ಅಲ್ಲಿ ನೀವು ನನ್ನ ಈ ಕಿಟ್ಟಿ ಪಾರ್ಟಿ ಒಳಗಡೆ ನೋಡಿರೋ ಇವರೆಲ್ಲ ಫ್ರೆಂಡ್ಸೂ ಸೇರಿಕೊಂಡು ಕೇಕೆಲ್ಲ ಕಟ್ ಮಾಡಿದ್ವಿ. ಸೊ ಎಲ್ಲರೂ ಸೇರ್ಕೊಂಡು ಕೇಕ್ ಕಟ್ ಮಾಡಿದ್ವಿ. ಅದರಲ್ಲೂ ಇವ್ರು ರೆಡ್ ಕಲರ್ ಸ್ಯಾರಿ ಉಟ್ಕೊಂಡು ಕೇಕ್ ತಿನ್ನಿಸ್ತಿದಾರಲ್ಲ ಯೋಗಿತಾ ಅಂಥೇಳಿ, ಇವತ್ತಿನ ದಿನ ಆಗಸ್ಟ್ ಮೂರು ಅಂದರೆ ಅವ್ರ ಬರ್ತಡೇ ಕೂಡ ಇವತ್ತೇ ಇತ್ತು. ಸೊ ಹಂಗಾಗಿ ಅವ್ರಿಗೂ ಕೂಡ ಈ ವಿಡಿಯೋ ಮುಖಾಂತರ ಹ್ಯಾಪಿ ಬರ್ಡೇ ಯೋಗಿತಾ ಅವರೇ ಅಂತ ಹೇಳ್ತೀನಿ. ಸೊ ಎಲ್ಲರೂ ಅವ್ರ ಜೊತೆಗೇ ಕೇಕ್ನು ಕಟ್ ಮಾಡಿಸಿ ಒಟ್ಟಲ್ಲಿ ಈ ಫ್ರೆಂಡ್ಶಿಪ್ ಡೇನೂ ಆಯಿತು, ಅವ್ರದ್ದು ಬರ್ತಡೇ ಸೆಲೆಬ್ರೇಷನ್ನು ಆಯಿತು, ನಮ್ಮದು ಮಂತ್ಲಿ ಕಿಟ್ಟಿ ಪಾರ್ಟಿನೂ ಆಯಿತು ಅಂಥೇಳಿ ಎಲ್ಲ ಒಟ್ಟಿಗೇನೆ ಆಗ್ಬಿಡ್ತೀನಿ.
ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಕ್ಕ.
Thank you ಅಕ್ಕ. ನಿಂಗೆ ತಿನ್ಸಕ್ಕಾಗಿಲ್ಲ.
Thank you. ಏ ನೋಡವ ಇಲ್ಲಿ.
ಸೆಲ್ಫಿ ತೆಗಿಯ ನಮ್ದು ಸೆಲ್ಫಿ.
ಕೇಕ್ ಕಟ್ ಮಾಡತ್ಲೇನ ಸೊ ಅಕ್ಕ ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂಥೇಳಿ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ತೊಯ್ಸಿದ ಮಂಡಕ್ಕಿ, ನೆನೆಸಿದ ಮಂಡಕ್ಕಿ ಅಂತ ಹೇಳ್ತೇವೆ ಅದು. ಮತ್ತು ಮಿರ್ಚಿ, ಇವರಮ್ಮ ಇದು ರೇಖಕ್ಕರ ಅಮ್ಮ ಎನ್ ಎಷ್ಟು ಮಸ್ತ್ ಮಿರ್ಚಿ ಬಿಡ್ತಾಯಿದ್ರು. ಅದ್ರಾಗ ನನಗಂತೂ ಮಿರ್ಚಿ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಅಕ್ಕಂಗೆ ಹೇಳಿ ಎರಡು ತಿಂದು ಬಂದ್ಬಿಟ್ಟೆ. ಖುಷಿ ಭಾಳ ಆಗ್ಬಿಡ್ತು ಮಿರ್ಚಿ ಅನ್ನತ್ಲೇನ. ನಾವು ಊರಿಗೆ ಹೋದಾಗ ಯಾವಾಗಲೇ ಹೋಗಲಿ, ಒಂದು ದಿನಕ್ಕೆ ಹೋಗಲಿ ಎರಡು ದಿನಕ್ಕೆ ಹೋಗಲಿ, ಕಂಪಲ್ಸರಿ ಮಿರ್ಚಿ ಗಿರ್ಮಿಟಿ ತರ್ಸ್ಕೊಂಡು ತಿಂದೇ ಬರೋದು ನಾನು ಊರಿಗೆ ಹೋದ್ರೆ. ಹಾಗಾಗಿ ಅವರು ಕೂಡ ಅದ್ರಾಗೂ ಕೊಟ್ಟೂರು
ಈಗ ಅದ್ಯಾ
ಅಲ್ಲ ಅಲ್ಲಿ ಹೋಗ್ತಿ.
ನೀನು ಬೇಕಾ ಕೊಡ್ತೀನಿ.
ಕಳ್ಳಿ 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 ಏ ಕಳ್ಳಿ.
ನೀನು ಈಗ ಹೊಟ್ಟೆ ನೋಯ್ತದ ನೋಡಿ ನಿನ್ಗೆ, ಹೊಟ್ಟೆ ನೋಯ್ತು.
ಸೊ ಆಮೇಲೆ ಎಲ್ಲರಿಗೂ ನೋಡ್ರಿ ತೊಯ್ಸಿದ ಮಂಡಕ್ಕಿ ಮತ್ತು ಮಿರ್ಚಿ ಕೇಕು.
ಚೆನ್ನಾಗಿ ಬಂದೇವಲ್ಲ ಅಂತ.
ಸೊ ಎಲ್ಲರೂ ಸೇರ್ಕೊಂಡು ತಿಂದ್ವಿ. ನಾವು ಯಾವಾಗಲೂ ಒಂದು ಗೇಮ್ ಆಡ್ತೀವಿ, ಬಟ್ ಈ ಸಲ ಗೇಮ್ ಏನು ಬೇಡ, ಏನಾದರೂ ಸ್ಪೆಷಲಾಗಿ ಇವತ್ತು ಫ್ರೆಂಡ್ಶಿಪ್ ಡೇ ಬಗ್ಗೆ ಮಾತಾಡೋಣ ಅಂತ ಹೇಳಿ ಹೇಳ್ದೆ ಎಲ್ಲರಿಗೂ.
ಹ್ಮ್ ಉಣ್ಬೇಕು ಬೆಳಗಿನ ಸಿಕ್ಕ ಒಣವು.
ಯಾವಾಗ್ಲೂ ಗೇಮ್ ಆಡ್ತಿದ್ವಿ, ಪಾಪ ಅವ್ರಿಗೇನೆ ನಾನು ದಾರಿ ತಪ್ಪಿಸ್ಬಿಟ್ಟೆ ಎಲ್ಲರಿಗೂ ಇವತ್ತು. ಹಾಗಾಗಿ ಎಲ್ಲರೂ ಅವ್ರವ್ರ ಫ್ರೆಂಡ್ಸ್ ಬಗ್ಗೆ, ಅವ್ರ ಫ್ರೆಂಡ್ಶಿಪ್ ಎಷ್ಟು ವರ್ಷದಿದೆ, ಸೊ ಅವ್ರ ಬಾಂಡಿಂಗ್ ಏನು ಅಂತ ಎಲ್ಲ ಶೇರ್ ಮಾಡಿಕೊಂಡ್ರು. ಬಟ್ ಅಂದರೆ ವಾಯ್ಸ್ ಏನು ಶೇರ್ ಮಾಡೋದು ಬೇಡ, ವಿಡಿಯೋ ಬೇಡ ಅಂತ ಇದ್ರು ಅವರು. ಸೊ ಹಾಗಾಗಿ ವಿಡಿಯೋ ಹಾಕ್ತೇನೆ, ಬಟ್ ವಾಯ್ಸ್ ಯಾರ್ದೂ ಹಾಕಲ್ಲ ತಗೊಳ್ರಿ ಅಂಥೇಳಿ ಅವ್ರವ್ರ ಅವ್ರವ್ರ ಅಭಿಪ್ರಾಯಗಳು, ಅವ್ರವ್ರ ಫ್ರೆಂಡ್ಶಿಪ್ದು, ಅವ್ರವ್ರ ಫ್ರೆಂಡ್ ಬಗ್ಗೆ ಎಲ್ಲ ಶೇರ್ ಮಾಡಿಕೊಂಡ್ರು. ಸೊ ಈ ಅಕ್ಕ ಬಂದು ಚಂದ್ರಕಲಾ ಅಕ್ಕ ಅಂತ ಹೇಳಿ, ಅಕ್ಕಿ ಆ ಅಕ್ಕ ಆಕಿ ಫ್ರೆಂಡ್ ಬಗ್ಗೆ, ಆಕಿ ಫ್ರೆಂಡ್ಶಿಪ್ ಎಷ್ಟು ಇಯರ್ದು, ಸೊ ಯಾವ ಊರಾಗಿನ ಫ್ರೆಂಡ್ಶಿಪ್ಪು ಏನು ಅಂಥೇಳಿ ಆ ಅಕ್ಕ ಶೇರ್ ಮಾಡ್ಕೊಂಡ್ಲು. ಅದು ವಾಯ್ಸ್ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ಬಟ್ ಸುಮ್ಮನೆ ಬೇಡ ಅಂತ ಅಂದರು ಅಕ್ಕ. ಹಾಗಾಗಿ ಸೊ ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ. ಇನ್ನು ಕುಮ್ದ ಅಕ್ಕ ಅಂಥೇಳಿ, ಸೊ ಇವರು ಕೂಡ ಇವ್ರ ಫ್ರೆಂಡು, ಇವ್ರ ಫ್ರೆಂಡ್ಶಿಪ್ಪು, ಅವ್ರಿಗೆ ಫ್ರೆಂಡು ಅಂತ ಅವ್ರು ಅಷ್ಟು ಎಲ್ಲ ಫ್ರೆಂಡ್ಸ್ ಅಂತ ಯಾರು ಅಷ್ಟಿಲ್ಲ, ಹಂಗೆ ಹೀಗೆ ಇದ್ದಾರೆ. ಬಟ್ ಈ ಅಕ್ಕ ಏನಂದರೆ ಕೆಲಸ, ಮನೆ, ಮಕ್ಕಳು ಫುಲ್ ಅದ್ರಾಗನ ಬ್ಯುಸಿ. ಕೆಲಸ ಮಾಡೋದು ಒಂದು ಬಿಟ್ಟರೆ ಅಕ್ಕ ಫುಲ್ ಬ್ಯುಸಿ, ಬೇರೆ ತಲೆನೇ ಕೆಡ್ಸ್ಕೊಳೋದು, ಸುಮ್ಮ ಮಾಡು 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 ಮನೇಲಿ ಕೆಲಸ ಮಾಡ್ತಾನೇ ಇರ್ತಾಳೆ ಅಕ್ಕ. ಸೊ ಅದನ್ನ ಆ ಅಕ್ಕನೂ ಅವಳ ಫ್ರೆಂಡ್ ಯಾರ್ದೋ ಒಬ್ಳು ಫ್ರೆಂಡ್ ಬಗ್ಗೆ ಅವಳು ಕೂಡ ಅಕ್ಕ ಅವಳು ಕೂಡ ಶೇರ್ ಮಾಡ್ಕೊಂಡ್ಲು. ಅದೇ ಕೇಳೋಕೆ ಒಂಥರ ಚಂದ ಇತ್ತು ಅವ್ರು ಮಾತಾಡೋ ವಾಯ್ಸ್ ಇದ್ದಿದ್ರೆ ಇರಲಿ. ಹಾಗಾಗಿ ಎಲ್ಲರ ವಾಯ್ಸನ್ನು ಮ್ಯೂಟ್ ಫುಲ್ಲಿ ಅದೊಂದು ಒಂದು ಸಿಕ್ಸ್ ಸೆವೆನ್ ಮಿನಿಟ್ಸ್ ಮಾಡ್ಕೊಂಡಿದ್ದೆ. ಸೊ ಅದನ್ನೂ ಕೂಡ ಫುಲ್ ಮ್ಯೂಟ್ ಮಾಡ್ಕೊಂಬಿಟ್ಟೇನಿ. ಸೊ ಹಾಗಾಗಿ ಇವ್ರು ಲತಾಕ್ಕ ಅಂತ ಹೇಳಿ ಆಲ್ಮೋಸ್ಟ್ ಆಲ್ ನನ್ನ ಜೊತೆಗೆ ಯಾವಾಗ್ಲೂ ಇವ್ರು ಇದ್ದೇ ಇರ್ತಾರೆ, ನೋಡಿರ್ತೀರಿ ನೀವು. ಸೊ ಇವರು ಕೂಡ ಅವ್ರ ಫ್ರೆಂಡ್ ಯಾರೋ ಒಬ್ಬರು ವಿಜಯ ಅನ್ನೋ ಫ್ರೆಂಡ್ ಏನೋ ಹೆಸರು ಹೇಳಿದ್ರು, ನೆನಪಿಲ್ಲ ನನಗೆ. ಸೊ ಅವರು ಕೂಡ ಇವ್ರದ್ದೊಂದು ಇಡಬೇಕಿತ್ತು, ಬಟ್ ನಾನು ಅದು ಮ್ಯೂಟ್ ಮಾಡೋ ಟೈಮಲ್ಲೆಲ್ಲ ಮ್ಯೂಟ್ ಮಾಡ್ಕೊಬಿಟ್ಟೇನಿ. ಸೊ ಅವರು ಕೂಡ ಅವ್ರ ಫ್ರೆಂಡ್ ಬಗ್ಗೆ ಎಷ್ಟು ವರ್ಷದ ಫ್ರೆಂಡ್ಶಿಪ್ಪು ಏನು ಅಂಥೇಳಿ ಈಗೂ ಹೇಳಿದ್ ಹೇಳಿ ಹೇಳ್ಕೊಂಡ್ರು. ಅವ್ರ ಫ್ರೆಂಡ್ಶಿಪ್ ಬೆಳಗ್ಗೆ ಗುಡ್ ಮಾರ್ನಿಂಗಿಂದ ಗುಡ್ ನೈಟ್ವರೆಗೂ ಅವ್ರದ್ದು ಈಗೂ ಕೂಡ ಅವ್ರ ಬಾಂಡಿಂಗ್ ಇದೆಯಂತೆ. ಸೊ ಇನ್ನು ಇವರು ಯೋಗಿತಾ ಅಂಥೇಳಿ, ಸೊ ಇವ್ರ ಬರ್ತಡೇ ಕೂಡ ಇವತ್ತೇ ಇದ್ದಿದ್ದರಿಂದ ಅವರು ಕೂಡ ಅವ್ರ ಫ್ರೆಂಡ್ ಬಗ್ಗೆ ಶೇರ್ ಮಾಡ್ಕೊತಾ ಇದ್ದರು. ಅದೇ ಅವ್ರವ್ರ ಫ್ರೆಂಡ್ಶಿಪ್ಪು ಅವ್ರ ಬಾಂಡಿಂಗು ಎಷ್ಟು ವರ್ಷದ್ದು ಏನು ಅಂತ ಹೇಳಿ ಸೊ ಶೇರ್ ಮಾಡ್ಕೊತಾನೇ ಇದ್ದರು. ಅದಾದಮೇಲೆ ಪೂರ್ಣಕ್ಕ ಅದೇ ಅವರಿಗೆ ವಿಡಿಯೋದಲ್ಲಿ ವಿಡಿಯೋ ಬೇಡ ವಿಡಿಯೋ ಬೇಡ ಅಂತ ಅಂತಾನೇ ಇದ್ದರು. ಇನ್ನು ವಾಯ್ಸ್ ಅಂತ ಹೇಳಿದರೆ ಅವ್ರು ಇನ್ನೂ ಮುಜುಗರ ಮಾಡ್ಕೊತಾರೆ, ಮಾತಾಡೋಕ್ಕಾಗಲ್ಲ ಕ್ಯಾಮ್ರಾ ಹಿಡಿದ್ರೆ ಹಾಗೆ ಹೀಗೆ ಅಂತ ಇದ್ರು. ಆದರೂ ಮಾತಾಡಿದ್ರು, ಎಲ್ಲರೂ ತುಂಬ ಚೆನ್ನಾಗೇ ಮಾತಾಡಿದ್ರು. ಸೊ ಏನು ಹೇಳ್ತೀನಿ ಅಂದರೆ ಈ ಈ ವಿಡಿಯೋದಲ್ಲಿ ನಿಮಗೆ ನೀವು ಮುಜುಗರ ಪಟ್ಕೊಂಡು ಮಾತಾಡಿದ್ರಿ ಅಂತ ಅನ್ನಿಸ್ಲೇ ಇಲ್ಲ ನನಗೆ. ಕ್ಯಾಮ್ರಾ ಹಿಡಿದ್ರೆ ನಿಮಗೆ ಮಾತು ಬರೋದೇ ಇಲ್ಲ ಅಂತ ಹೇಳಿದ್ರಿ, ಬಟ್ ಎಲ್ಲರೂ ತುಂಬ ಚೆನ್ನಾಗೇ ಮಾತಾಡಿದ್ರಿ. ವಾಯ್ಸ್ ಇಟ್ಟಿದ್ರೆ ತುಂಬ ಚೆನ್ನಾಗಿತ್ತು, ಬಟ್ ಬೇಡ ಅಂತ ಹೇಳ್ತಾ ಇದ್ದೀರಾ ಅನ್ನೋ ಕಾರಣಕ್ಕೆ ಪ್ರತಿಯೊಬ್ಬರ ವಾಯ್ಸ್ನು ನಾನು ಮ್ಯೂಟ್ ಮಾಡಿದ್ದೀನಿ. ಸೊ ವಿಡಿಯೋ ಮಾತ್ರ ಇಟ್ಕೊಂಡಿದ್ದೀನಿ, ಇರಲಿ ಅದೊಂಥರ ಎಟ್ಲೀಸ್ಟ್ ನಾನಾದರೂ ನಿಮ್ಮ ಹೆಸರು ಹೇಳ್ಕೊತ ನಿಮ್ಮ ನಿಮ್ಮ ಬಗ್ಗೆ ಹೇಳೋಣ ಅಂಥೇಳಿ. ಇವು ಈ ಅಕ್ಕ ಬಂದು ಪೂರ್ಣ ಅಕ್ಕ ಅಂತ ಹೇಳಿ. ಸೊ ಅದಾದಮೇಲೆ ವಿದ್ಯಾ ಅಕ್ಕ, ಇವರು ಕೂಡ ವಿದ್ಯಾ ಅಕ್ಕ ಅಂಥೇಳಿ, ಇವರು ಕೂಡ ಅವ್ರ ಫ್ರೆಂಡ್ ಬಗ್ಗೆ, ಅವ್ರ ಚೈಲ್ಡ್ಹುಡ್ ಫ್ರೆಂಡ್ ಬಗ್ಗೆ ಹೇಳ್ಕೊತಾ ಇದ್ದರು. ಸೊ ಅವ್ರ ಫ್ರೆಂಡ್ಶಿಪ್ಪು, ಅವ್ರ ಬಾಂಡಿಂಗು, ಅವ್ರದ್ದು ಎಷ್ಟು ವರ್ಷದ್ದು ಫ್ರೆಂಡ್ಶಿಪ್ಪು ಅಂಥೇಳಿ ಅವರು ಕೂಡ ಶೇರ್ ಮಾಡಿಕೊಂಡ್ರು. ಸುಮಾರು ಚೆನ್ನಾಗಿ ಶೇರ್ ಮಾಡಿಕೊಂಡ್ರು ಇವರು ಕೂಡ ಅಕ್ಕ. ಎಲ್ಲರೂ ಫ್ರೆಂಡ್ ಅಂತ ಹಾಗೆ ಬಂದರು, ಇವ್ರು ಚೈಲ್ಡ್ಹುಡ್ಡಿಂದನೇ ಇದ್ದ ಫ್ರೆಂಡ್ಶಿಪ್ ಬಗ್ಗೆ ಶೇರ್ ಮಾಡಿಕೊಂಡ್ರು. ಅದೊಂಥರ ಫ್ರೆಂಡ್ಶಿಪ್ ಅನ್ನೋದು ಒಂದು ಬಾಂಡಿಂಗ್, ನಿಜಕ್ಕೂ ಒಬ್ರಿಗೊಬ್ಬರ ಭಾವನೆಗಳನ್ನು ಒಬ್ಬರು ಒಬ್ಬರು ಅರ್ಥ ಮಾಡಿಕೊಂಡು ಕೊನೆವರೆಗೂ ಉಳಿಯೋ ಸಂಬಂಧನೇ ಸ್ನೇಹ ಸಂಬಂಧ ಅಂತ ಹೇಳ್ತಾರೆ. ಸೊ ಅಕ್ಕನೂ ಚೆನ್ನಾಗಿ ಮಾತಾಡಿಕೊಂಡ್ರು. ಅದಾದಮೇಲೆ ಇವರು ಲಕ್ಷ್ಮಿ ಅಕ್ಕ. ಸೊ ಇವರ ಇವರ ಇವ್ರ ಫ್ರೆಂಡ್ಶಿಪ್ ಅಂತ ಹೇಳಿದರೆ ಇವ್ರ ಅಕ್ಕ ತಂಗಿಯರೇ ಇವ್ರಿಗೆ ಫ್ರೆಂಡು ಅನ್ನೋ ಒಂದು ಮಾತು ಹೇಳಿದರು ಅವರು. ಇದು ನಿಜವಾಗ್ಲೂ ತುಂಬ ಖುಷಿ ಆಯ್ತು ನನಗೆ ಅಕ್ಕನ ಮಾತು ಕೇಳಿ. ಸೊ ಅವ್ರು ಲಕ್ಷ್ಮಿ ಅಕ್ಕ. ಇನ್ನು ಇವ್ರು ನಾಗವೇಣಿ ಅಕ್ಕ ಅಂಥೇಳಿ. ಸೊ ಅವರು ಕೂಡ ಅವ್ರ ಫ್ರೆಂಡ್ ಬಗ್ಗೆ ಶೇರ್ ಮಾಡಿಕೊಂಡ್ರು. ಅವ್ರ ಫ್ರೆಂಡು ಅವರು ಕೂಡ ಸ್ವಲ್ಪ ದಿನ ಮಿಸ್ ಆಗಿದ್ರಂತೆ ಸೋಷಿಯಲ್ ಮೀ ನನಗೆ ಹೆಂಗೆ ಸೋಷಿಯಲ್ ಮೀಡ್ಯಾದಿಂದ ನನ್ನ ಫ್ರೆಂಡ್ ಸಿಕ್ಕಲ್ಲ, ಸೊ ಹಂಗೆ ಇವ್ರಿಗೂ ಕೂಡ ಸೋಷಿಯಲ್ ಮೀಡ್ಯಾದಿಂದ ಮತ್ತೆ ಅವ್ರ ಫ್ರೆಂಡ್ ಸಿಕ್ಕರಂತೆ. ಸೊ ಈಗ ಅವ್ರ ಫ್ರೆಂಡ್ ಯಾರಿದ್ದಾರೆ ಏನು ಅಂಥೇಳಿ ಸೊ ಅವರು ಕೂಡ ಶೇರ್ ಮಾಡಿಕೊಂಡ್ರು. ಸೊ ಅದಾದಮೇಲೆ ಇವರು ವಿನೋದ ಅಂಥೇಳಿ, ಅದೇ ಅವ್ರ ಮೇನ್ ಇದ್ದಿದ್ದೇ ಇವರು. ಸೊ ವಾಯ್ಸ್ ಹಾಕೋದು ಬೇಡ, ವಾಯ್ಸ್ ಹಾಕೋದು ಬೇಡ, ವಿಡಿಯೋ ಹಾಕೋದೇ ಬೇಡ, ನಾವು ಹಾಗೆ ಬೇಕಾದ್ರೆ ವಿಡಿಯೋ ಮಾಡ್ಕೊಳೋಣ ಅಂತ ಇದ್ದರೆ ನಾನು ವಿಡಿಯೋ ಹಾಕ್ತೀನಿ, ಮ್ಯೂಟ್ ಮಾಡ್ತೀನಿ ಅಂಥೇಳಿ ಮಾಡಿದ್ದು. ಇವರು ವಿನೋದ ಅವರು ಅವ್ರ ಫ್ರೆಂಡ್ ಬಗ್ಗೆ ಎಲ್ಲ ಶೇರ್ ಮಾಡಿಕೊಂಡ್ರು.
ಒಂಥರ ಫ್ರೆಂಡ್ಶಿಪ್ ಡೇ ಸೆಲೆಬ್ರೇಷನ್ ಇಷ್ಟಿತ್ತು ನೋಡ್ರಿ ನಮ್ಮದು. ಫ್ರೆಂಡ್ಶಿಪ್ ಅನ್ನೋದು ಒಂಥರ ಅದೊಂಥರ ಬಾಂಡಿಂಗ್, ಅರ್ಥ ಮಾಡಿಕೊಂಡು ಕೊನೆವರೆಗೂ ಇರೋ ಫ್ರೆಂಡ್ಶಿಪ್ ಅಂತ ಹೇಳ್ತಾರೆ. ಸುಮಾರು ಜನ ಫ್ರೆಂಡ್ಸ್ ಇದ್ದಾರೆ ನನಗೂ ಕೂಡ, ಟಚ್ಚಲ್ಲೂ ಇದ್ದಾರೆ. ಅದರಲ್ಲೂ ಈ ಸೂಶ್ ಸೋಷಿಯಲ್ ಮೀಡಿಯಾ ಬಂದಾಗಿಂದ ಅಂತೂ ಸುಮಾರು ಜನ ಫ್ರೆಂಡ್ಸ್ ಆಗಿಬಿಟ್ಟಿದ್ದಾರೆ. ಬಟ್ ನಮ್ಮ ಮನಸ್ಸಿಗೆ ಹತ್ತಿರ ಆಗಿರೋರು, ನಮ್ಮ ಭಾವನೆಗಳಿಗೆ ಸ್ಪಂದಿಸೋರು ಅನ್ನೋ ಫ್ರೆಂಡ್ ಇದ್ದೇ ಇರ್ತಾರಲ್ಲ. ಸೊ ಅವ್ರವ್ರ ಫ್ರೆಂಡ್ಸ್ ಬಗ್ಗೆ ಅವ್ರವ್ರ ಅಭಿಪ್ರಾಯಗಳು ತುಂಬ ಚೆನ್ನಾಗೇ ಎಲ್ಲರೂ ಎಕ್ಸ್ಪ್ಲೈನ್ ಮಾಡಿಕೊಂಡ್ರು, ಖುಷಿ ಆಯಿತು ಒಂಥರ. ಸೊ ಇನ್ನು ಇವ್ರು ಸುಧಾ ಅಂಥೇಳಿ ಇವರು ಕೂಡ ಹೇಳ್ಕೊಂಡ್ರು ಅವ್ರ ಫ್ರೆಂಡ್ ಬಗ್ಗೆ ಮತ್ತು ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಎಲ್ಲ ಇವರು ಕೂಡ ಶೇರ್ ಮಾಡಿಕೊಂಡ್ರು. ಒಂಥರ ಚೆನ್ನಾಗಿತ್ತು ಇವತ್ತಿನ ಈ ಡೇ, ಈ ಫ್ರೆಂಡ್ಶಿಪ್ ಡೇ ಒಂಥರ ಚೆನ್ನಾಗೇ ಹೋಯ್ತು. ಸೆಲೆಬ್ರೇಷನ್ ಕೂಡ ಚೆನ್ನಾಗೇ ಆಯಿತು. ಸೊ ಎಲ್ಲರೂ ಟೀ ಗೀ ಕುಡಿದು ಎಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬಂದ್ವಿ. ಇನ್ನು ಅಜ್ಜಿ ಹೇಳ್ತಾರೆ ನೋಡ್ರಿ.
ಅಂತ ಅದಾರ ಅವರು, ನಾವು ಅದಾವಿ.
ಹಾಂ
ಇಲ್ಲಿ ಬಂದಿಂದೆ ಸುಮಂಗ್ಲಮ್ಮ, ಲತಕ್ಕ, ಕುಮುದ, ಇವು ಎಲ್ಲ ಫ್ರೆಂಡ ಅಂದ್ರೆ ಲತಾ ಲತಾ ನೀನು ಫ್ರೆಂಡ್, ನಾಗವೇಣಿ ಹೇಳ್ತ, ನಾಗವೇಣಿ, ಲತಾ, ಚಂದ್ರಕಲಾ, ಲಕ್ಷ್ಮಿ, ಯೋಗಿತ, ಅಯ್ಯೋ ಕುಮುದ, ಎಲ್ಲ ಫ್ರೆಂಡ.
ಹಾಂ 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 ನಾನು ಹಾಂ ಹ್ಞೂ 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 ಯಾವ್ದು ಬೇ ನಿನ್ನ ಧಾರಾವಾಹಿ?
ಬೆಳಗಿನಿಂದ ಹೇಳ್ತಾವ. ನಾನು ಧಾರಾವಾಹಿ ನೋಡ್ರಿ, ಒಂದು ಗಂಟೆಯಿಂದ ಮೂರು ಗಂಟೆ ತನಕ ನೋಡ್ತೀನಿ.
ಸಾಯಂಕಾಲ
ಆಮೇಲೆ ಸಾಯಂಕಾಲ ಆರು ಗಂಟೆಯಿಂದ ಒಂಬತ್ತು ಗಂಟೆ ತನಕ ನೋಡ್ತೀನಿ.
ಎಲ್ಲ ಧಾರಾವಾಹಿ ಯಾವ್ಯಾವ ಬರ್ತಾವೆ? ಸೊ ಮನ್ ಸೊ ನಮ್ಮ ಇವತ್ತಿನ ಈ ಫ್ರೆಂಡ್ಶಿಪ್ ಡೇ ಇಷ್ಟಿತ್ತು. ಸೊ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹೋಲ್ ಮ್ಯೂಟ್ ಮಾಡೋಕ್ಕೆ ಹೋಗಿ ನಾನು ಮಾತಾಡಿರೋದು ಕೂಡ ಮ್ಯೂಟ್ ಮಾಡ್ಕೊಂಬಿಟ್ಟೇನಿ. ಸೊ ನಾ ಮಾತಾಡಿರೋದು ಏನಪ್ಪ ಅಂತ ಹೇಳಿದರೆ ಎಲ್ಲ ಫ್ರೆಂಡ್ಸ್ಗೂ ಕೂಡ ವಿಶ್ ಮಾಡಿದೆ. ಸೊ ಅದಾದಮೇಲೆ ನನಗೂ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. ಸೊ ಚೈಲ್ಡ್ಹುಡ್ಡಿಂದ ಫ್ರೆಂಡ್ಸ್ ಇದ್ದರು. ಚೈಲ್ಡ್ಹುಡ್ಡಲ್ಲಿ ನನ್ನ ಜೊತೆಗೆ ಇದ್ದವಳು ಅಂತ ಹೇಳಿದರೆ ರೂಪಾ ಅಂಥೇಳಿ. ಸೊ ಅವಳು ಕೂಡ ಮದುವೆ ಆಗಿ, ಮದುವೆ ಅಲ್ಲ, ಓದೋದು ಅರ್ಧಕ್ಕೇನೆ ಬಿಟ್ಟು ಅವ್ರ ಊರ ಕಡೆ ಹೋಗ್ಬಿಟ್ಲು ಅವಳು. ಆ ಕಡೆ ಅವ್ರು ಶಿಫ್ಟ್ ಆದರು. ಸೊ ಆ ಟೈಮಲ್ಲಿ ಅವಳು ಮಿಸ್ ಆಗಿದ್ಲು. ಅದಾದಮೇಲೆ ಸೋಷಿಯಲ್ ಮೀಡಿಯಾದಿಂದ ಸಿಕ್ಕಲು. ಈಗ ಈಗ ಅವಳ ಅವಳ ಫ್ರೆಂಡ್ಶಿಪ್ ನನ್ನ ನನ್ನ ಫ್ರೆಂಡ್ಶಿಪ್ಪು ಈಗ ಕಂಟಿನ್ಯೂ ಆಗಿದೆ. ಸೊ ನೆಕ್ಸ್ಟ್ ನನ್ನ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೇಕಂತ ಹೇಳಿದರೆ ಅದು ರಾಜುನೇ. ಅವರೇ, ಅವ್ರ ಜೊತೆಗೇ ನಾನು ಅವ್ರದ್ದು ನಂದು ಫ್ರೆಂಡ್ಶಿಪ್ಪು ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷದ್ದು. ಸೊ ಆ ಥರ ಎಲ್ಲ ನಾನು ಹೇಳ್ಕೊಂಡೇನಿ, ಬಟ್ ಅದನ್ನು ಕೂಡ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಚೆನ್ನಾಗಿರ್ತಿತ್ತು ಇದ್ದಿದ್ರೆ. ಯಾವ ಎಟ್ ಎ ಟೈಮ್ಗೆ ಮ್ಯೂಟ್ ಮಾಡಿ ಏನು ಮಾಡ್ತೀನಿ, ಸ್ಪೇಸ್ ಇಲ್ಲ ಅಂದ ತಕ್ಷಣ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.